ನೀವು ಇರಲಿಲ್ಲ. ಎತ್ತಿನಹೊಳೆ ಪ್ರಾಜೆಕ್ಟ್ ಅಲ್ಲಿ ಹಾಸನದಲ್ಲಿ ಉದ್ಘಾಟನೆ ಮಾಡಿ ಅದು ಪ್ರಾರಂಭ ಆಗಿದ್ದೇ ಅದು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ. ಇಲ್ಲಿ ಇನ್ನೂ ಅದು ತಲುಪಿಲ್ಲ.
ಇಲ್ಲ, ಬಹುಶಃ ಎತ್ತಿನ ಹೊಳೆ ಕೋಲಾರಕ್ಕೆ ಬರ್ಬೇಕಾದ್ರೆ ಬಹುಶಃ ನನ್ನ ಮಗ ಶಾಸಕನಾಗ್ಬೇಕು ಅನ್ನೋ ಭ್ರಮೆ ನನಗೂ ಇದೆ. ಬಹುಶಃ ನನ್ನ ಮಗ ಶಾಸಕನಾದ್ಮೇಲೆ ಎತ್ತಿನ ಹೊಳೆ ಇಲ್ಲಿ ಬರೋ ಚಾನ್ಸಸ್ ಇದೆ, ಅದು ಅದಂತೂ ಕನ್ಫರ್ಮ್. ನಾನು ಎಸ್ ಎಲ್ ಸಿಲಿ ಇದ್ದಾಗ, ಪಿ ಯು ಸಿಲಿ ಇದ್ದಾಗ ಎತ್ತಿನ ಹೊಳೆ ಸ್ಟಾರ್ಟ್ ಆಯ್ತು, ನಾನು ಶಾಸಕನಾಗ್ಬಿಟ್ಟಿದ್ದೀನಿ. ಬಹುಶಃ ಮುಂದಿನ ಭವಿಷ್ಯದಲ್ಲಿ ನನ್ನ ಮಗನೇನಾದ್ರು ಶಾಸಕನಾಗ್ಬೇಕಂತ ಹಣ ಬರ ಇದ್ರೆ ಬಹುಶಃ ಅದಾಗ್ಬೋದು ಅಂತ. ಇದೆಲ್ಲ ಬರೀ ಗಿಮಿಕ್ ಸ್ಕೀಮ್ಗಳು. ಅಂದ್ರೆ ನನ್ನ ದೇವಸ್ಥಾನದಲ್ಲಿ ಇದನ್ನ ಹೇಳ್ಬಾರ್ದು ರಾಜಕಾರಣ, ಇವೆಲ್ಲ ಗಿಮಿಕ್ ಸ್ಕೀಮ್ಗಳು. ಇನ್ನು ಸಕಲೇಶ್ಪುರ ನೀರ್ ದಾಟಿಲ್ಲ, ಆಗ್ಲೇ ಹಾಸನದಲ್ಲಿ ಗಿಮಿಕ್ ಸ್ಟಾರ್ಟ್ ಮಾಡಿದ್ದಾರೆ. ಇದೆಲ್ಲ ಮೊದ್ಲಿಂದನೂ ಸ್ಟಾರ್ಟ್ ಆಗಿದೆ ಅದೆಲ್ಲ. ಈಗ ನನ್ನ ಹಣೆ ಬರ ಏನಂತ ಗೊತ್ತಿಲ್ಲ, ಅದೆಲ್ಲ ಹಣೆ ಬರ ಗೊತ್ತಿಲ್ಲ. ಈ ಕರ್ನಾಟಕದಿಂದ ಗ್ಯಾರಂಟಿಗಳು ಅಮೆರಿಕಕ್ಕೂ ಸ್ಟಾರ್ಟ್ ಆಗಿದೆ. ಈಗ ಈಗ ಡಿಸೆಂಬರ್ ಎಲೆಕ್ಷನ್ ಇದೆ, ಕಮಲಾ ಹ್ಯಾರಿಸ್ ಅನೌನ್ಸ್ ಮಾಡಿದ್ದಾಳೆ ಅದಲ್ಲ, ನನ್ನ ಗೆಲ್ಸಿದ್ರೆ ಪ್ರತಿ ಕಟ್ಟೋ ಮನೆಗೆ ಇಪ್ಪತ್ತೈದು ಸಾವಿರ ಡಾಲರ್ ಫ್ರೀ ಕೊಡ್ತೀನಿ ಅಂತ ಅಲ್ಲೂ ಅನೌನ್ಸ್ ಮಾಡ್ಬಿಟ್ಟಿದ್ದಾರೆ. ಇಲ್ಲಿನ ಗಾಳಿ ಅಮೆರಿಕ ಕೂಡ ತಟ್ಬಿಟ್ಟಿದೆ ಇವಾಗ. ಹೌದು, ಡಿಸ ಅಲ್ಲ,
ಡಿ ಸಿ ಎಂ ಹೋಗಿದ್ದಾರೆ.
ಅದಕ್ಕೆ ಡಿ ಸಿ ಎಂ ಹೋಗಿರೋದು.
ಅಮಾಶ ಡಿಸಿ ಏನೋ ಗೊತ್ತಿಲ್ಲ. ಕಮಲಾ ಹ್ಯಾರಿಸನ್ ಏನು ಟ್ರಂಪ್ ಮೇಲೆ ನಿಂತಿ ನಿಂತಿದಾರಲ್ಲ, ಆ ಅಮ್ಮ ಒಂದು ಅನೌನ್ಸ್ ಮಾಡಿದ್ದಾರೆ.
ಹೋಗಿದ್ರು ಹೋಗಿದ್ರು.
ಏನ್ ಅನೌನ್ಸ್ ಮಾಡಿದಾರೆ ಅಂತಂದ್ರೆ, ನಾನು ಗೆದ್ದ ತಕ್ಷಣನೇ ಯಾರು ಮನೆ ಕಟ್ಕೊಂತಾರೆ, ಮನೆ ಕಟ್ಟೋರಿಗೆಲ್ಲ ಇಪ್ಪತ್ತೈದು ಸಾವಿರ ಡಾಲರ್ ಫ್ರೀ ಕೊಡ್ತೀನಿ ಅಂತ. ಈ ಫ್ರೀ ಫ್ರೀ ಅನ್ನೋದು ಪ್ರಪಂಚಕ್ಕೆ ಹೊರಟೋಗಿದೆ. ಬಹುಶಃ ಈ ಗಾಳಿ ಕರ್ನಾಟಕದ ಗಾಳಿ ಈ ಅಮೆರಿಕ ಕೂಡ ತಗ್ಲಿದೆ ಅಂತ ನನಗೆ ಭಾವನೆ ಇದೆ.
ನಿಮ್ಮಲ್ಲಿ ಒಂದು ವಿಶೇಷ ಮನವಿ, ನಾನು ಗ್ರಾಮದ ಒಂದು ಸದಸ್ಯನಾಗಿ ದಯಮಾಡಿ ಆ ರಸ್ತೆಯನ್ನ ಒಂದು ಕಾಂಕ್ರೀಟ್ ಮಾಡ್ತಾರೆ. ಸುಮಾರು ಮೂವತ್ತು ವರ್ಷಗಳಾಗಿದೆ.
ಎಲ್ಲಿ ಯಾರು ಅಷ್ಟೇ
ಕುರುಡಮಲೆ ಗ್ರಾಮದಲ್ಲಿರುವಂತಹ ರಸ್ತೆ ನಡೆಯೋದಕ್ಕೆ ಸಾಧ್ಯವೇ
ಸರ್, ಒಳಗಡೆ
ಪಲ್ಲಕ್ಕಿ ಹೋಗೋದಲ್ಲ.
ಇಲ್ಲ.
ಹಾ,
ಅಲ್ಲ, ನನಗೆ ಲಾಸ್ಟ್ ವರ್ಷ ಇಲ್ಲಿ ನಾನು ಮಾತ್ ಮೊನ್ನೆ ಮಾತ್ ಕೊಟ್ಟಿದ್ದೀನಿ. ನನಗೆ ಹೇಳಿದ್ದೆ ಮೊನ್ನೆ ನೀವು ಎಲ್ಲಿ ಗ್ರ ಎಲ್ಲಿ ಪೂರ್ವಭಾವಿ ಸಭೆ ಪೂರ್ವ ಸಭೆಯಲ್ಲಿ.
ರಥೋತ್ಸವ ರಥೋತ್ಸವ
ನೆಕ್ಸ್ಟ್ ರಥೋತ್ಸವ ಒಳಗಡೆ ಎಲ್ಲೆಲ್ಲಿ ರಥ ಹೋಗುತ್ತಾ ಎಲ್ಲಾ ಕಡೆ ಸಿಮೆಂಟ್ ರೋಡ್ ಹಾಕ್ಸ್ಕೊಡ್ತೀನಿ.
ದಯವಿಟ್ಟು ಅಷ್ಟು ಮಾಡಿಕೊಟ್ರೆ ನಿಮ್ಮ ಹೆಸರು ಉಳಿಯತ್ತೆ.
ಇಲ್ಲ ರ- ಆ- ಇಲ್ಲ ಸರ್, ಆ
ಅದೊಂದು.
ಇಲ್ಲ ಇಲ್ಲ ಇಲ್ಲ, ನನ್ನ ಹೆಸರು ಭಗವಂತನ ಸ್ವಾಮಿ, ನನ್ನ ಹೆಸರು ಬೇಡ.
ರೋಡ್ ಆಗಿರೋ ಆ ರೋಡ್ ಆಗಿರೋದಕ್ಕೆ ಬಹಳ ಈಸಿ ಆಯ್ತು ಪಲ್ಲಕ್ಕಿ ರಥ ಆ ರಥೋತ್ಸವ ಮಾಡಕ್ಕೆ ಬಹಳ ಈಸಿ ಆಯ್ತು ಅಷ್ಟು.
ನನ್ನ ಸೇವಕ ಅಲ್ಲಿ ಸ್ಪೆಷಲ್ ಇಂಟರ್ವ್ಯೂ ಕೊಡ್ತೀನಿ.